ತಂತ್ರ, ರಾಜಕೀಯ ಕುತಂತ್ರಗಳನ್ನ ಮಾಡಿ ಈ ಬಾರಿ ಕಳಪೆ ಕೊಟ್ಟು ಜೈಲ್ ಒಳಗಡೆ ಹಾಕಿಸ್ತಾರೆ. ಇದು
ಒಳಗಡೆ ಎಲ್ಲ ಕಿಲಾಡಿಗಳೇ ಇರೋದು, ದಡ್ರು ಯಾರು ಇಲ್ಲ. ಒಬ್ರೊಬ್ರು ಒಂದೊಂಥರ ಒಳಗಡೆ ಆಡ್ತಾರ ಆಟ, ಆಚೆ ಜನಗಳು ಸಿಂಪತಿಗಳು ಕ್ರಿಯೇಟ್ಗಳು ಮಾಡ್ಕೊಂಡು ಹೋಗ್ತಾವ್ರೆ. ನಾನಲ್ಲ ನೀನಲ್ಲ ಅನ್ಕೊಂಡು ಲಾಸ್ಟ್ ಬೀಳೋದು ಒಬ್ನೇ ಅಲ್ಲಿ. ಆದ್ರೆ ಈಗ ತಕ್ಷಣಕ್ಕೆ ಯಾರನ್ನ ಆಚೆಗೆ ತಳ್ಳಬೇಕು ಅನ್ನೋದಕ್ಕೆ ಗುಂಪು ಕಟ್ಕೊಂಡು ಗುಂಪು ಕಟ್ಗೆ ಕಟ್ಕೊಂಡು ಈ ಸರಿ ಅವನ್ನ ತಳ್ಳೋಣ ಇವನ್ನ ಬಾವಿಗೆ ತಳ್ಳೋಣ ಅನ್ಕೊಂಡು ನಡೆಸ್ತವ್ರೆ. ಅದ್ರಲ್ಲಿ ಈ ಸರಿ ಬಕ್ರನ ಹನುಮಂತ ಮಾಡ್ಬಿಟ್ಟವ್ರೆ. ಅದಕ್ಕೆ ಹನುಮಂತನ ಕಳಪೆ ಕೊಟ್ಟಿದ್ ಮಾಡವ್ರೆ. ಹನುಮಂತ ಏನ್ ದಡ್ನಲ್ಲ, ಚೆನ್ನಾಗಿ ಆಡಿದಾನೆ, ಎಲ್ಲ ಇದು ಮಾಡಿದಾನೆ. ಸ್ವಲ್ಪ ಅವನೇನೋ ಒಂದು ಹಳ್ಳಿ ವಾತಾವರಣ ಬೆಳೆದಿರೋದಕ್ಕೆ ಆ ಏನದು ರೆಸಾರ್ಟ್ ಯಾವ್ದಾದ್ರು ಕಾರ್ಯಕ್ರಮಗಳೆಲ್ಲ ಮಾಡೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು, ಏರುಪೇರು. ಮನುಷ್ಯ ಎಲ್ಲ ಅಲ್ಲಿ ಒಳಗಡೆ ಬಂದಿರೋರೆಲ್ಲ ಫೈವ್ ಸ್ಟಾರ್ ಅಲ್ಲಿ ಜೀವನ ಮಾಡ್ಕೊಂಡ್ ಬಂದಿರೋ ಯಾರು ಬಂದಿಲ್ಲ, ಏನೋ ಕಾರ್ಯಕ್ರಮದಲ್ಲಿ ಸ್ವಲ್ಪ ಇಡುಬಿಡ್ಬೋದು. ಅದಕ್ಕೆ ಎಲ್ಲರೂ ಕಳ್ಳರು ಏನ್ ಮಾಡೋರು ಅಂದ್ರೆ, ನನಗಿಂತ ಕಳ್ನ್ಯಾರು, ನನಗಿಂತ ಚಿಕ್ಕವನ್ ಕಳ್ನ್ಯಾರು, ದೊಡ್ಡ ಕಳ್ನ್ಯಾರು ಅನ್ಕೊಂಡಿರೋಲ್ಲ, ದೊಡ್ಡ ಕಳ್ಳರೆಲ್ಲ ಒಂದಾಗಿ ಚಿಕ್ಕ ಕಳ್ಳನ್ನ ಕೆಳಗ್ ತಳ್ದಂಗೆ ಎತ್ಬಿಟ್ಟು ಅವನ್ನ ಅವನ್ನ ಕಳಪೆ ಕೊಟ್ಟವ್ರೆ. ಅವನಿಗಿಂತ ಅಧ್ವಾನಗಳಿವ್ರು. ಅವನನ್ನ ಹಳ್ಳಿ ವಾತಾವರಣ ಬೆಳೆದಿ ಬಂದವನ ಏನೋ ಅವ್ನಿಗೆ ಅದು ರೆಸಾರ್ಟಲ್ಲಿ ಯಾವ ರೀತಿ ಬಿಹೇವ್ ಮಾಡೋದು ಗೊತ್ತಿಲ್ಲದೆ ಇರ್ಬೋದು, ಆ ರೀತಿ ಅದನ್ನ ಅದನ್ನ ಇಟ್ಕೊಂಡು ಕಳಪೆ ಕೊಟ್ಟವ್ರೆ. ಅದರಿಂದ ನೋಡಕ್ ಹೋದ್ರೆ ಇನ್ನೂ ಎಷ್ಟೊಂದು ಜನ ಅವರಲ್ಲಿ ಇರೋಲ್ಲ, ಕಳ್ಳರು ಕಳ್ಳರು ಒಳಗಡೆ ಅಂದಂಗೆ ಒಬ್ಬ ನಾಚಿಕೆ ಹಾಕೋರೆ. ಜನಗಳ ಮನಸ್ಸಲ್ಲಿ ಹನುಮಂತ ಚೆನ್ನಾಗಿದ್ದಾನೆ, ಓಟ ವೋಟಿಂಗ್ ಇರ್ಬೋದು, ಪ್ರತಿಯೊಂದಲ್ಲೂ ಚೆನ್ನಾಗಿದ್ದಾನೆ.
ಅಲ್ಲ
ಮಾಡ್ಲಿ ಅವನು, ಯಾರೋ ಒಬ್ರು ಸಹ ನಮ್ಮ ಎಲ್ಲ ಕನ್ನಡಿಗರೇ. ಅದೇ ನಿಯತ್ತಾಗಿ ಆಟ ಆಡ್ದವ್ನು ಗೆಲ್ಲಿ ಅನ್ನೋದು ನಮ್ಮ ಇಚ್ಛೆ ಹೊರತು ಯಾರನ್ನ ಗೆಲ್ಲಿ ನಮ್ಮವರೇ, ಒಳಗಡೆ ಇರೋರು ಯಾರೇ ಆಗಲಿ, ಒಳ್ಳೆಯವನಾಗಲಿ ಕೆಟ್ಟವನ ಎಲ್ಲ ನಮ್ಮವರೇ, ಗೆಲ್ಲಿ ಬಿಡ್ರಿ ಯಾರೋ.
ಹ್ಮ್ ಅಲ್ಲ ರೆಸಾರ್ಟ್ ಅಲ್ಲಿ ಆ ಈ ರೀತಿ ಇರಬಾರದು ಅನ್ನೋದಕ್ಕೆ ರಜತೆ ಮುಖ್ಯ ಕಾರಣ.
ಹ್ಮ್
ಯಾಕೆಂದ್ರೆ ಅವನು ಎಲ್ಲ ಅದು ಇದು ಎಲ್ಲ ಕಿತ್ತು ಬಿಸಾಕಿ ಎಲ್ಲ ಚೆಲ್ಲಿ ಅಧ್ವಾನ ಮಾಡ್ಬಿಡ್ತಾನೆ.
ಹ್ಮ್ ಅವ್ನ ರಜತ್ ಏನಂದ್ರೆ ಎಲ್ಲ ಪರ್ಸ್ನಲ್ ಆಗಿ ತಗೊಂತಾನೆ, ಆಯ್ತಾ? ಒಂದು ಡೀಸೆಂಟ್ ಇರ್ತದೆ. ನೀವು ರೆಸಾರ್ಟ್ಗೆ ಹೋಗ್ತಾ ಇದ್ದೀಯ ಅಂದ್ರೆ ಒಂದು ತೂಕ ಇರ್ಬೇಕು ಮನುಷ್ಯನ. ಇವಾಗ ಅದು ಹೆಂಗೈತೆ ಗೊತ್ತಾ, ಯಾರನ್ನ ಇವನು ರೋಡಾಗ ಏನೋ ಎತ್ಕೊಂಡಾಗಲ್ಲ ಫೈವ್ ಸ್ಟಾರ್ ಆಗ್ಬಿಟ್ರೆ ಅದು ಹೆಂಗಿರ್ತೈತೆ ನೋಡ್ರಿ, ಹಂಗ ಆಡ್ತಾವನೆ. ಕೊಡ್ಲಿ, ಅವ್ನ್ ಕ್ವಾಟ್ಲೆ ಕೊಡ್ಬೇಕಾಯ್ತು ಕೊಡ್ರಿ, ಅದು ಕೆಲಸ ತೆಗಿಯೋದ್ರ ಮೇಲೆ ನೋಡ್ಸ್ಬೇಕು. ಸುಮ್ಮನೆ ಅವು ಅನ್ಕೊಂಡು ಆ ಸ್ವಿಮ್ಮಿಂಗ್ ಪೂಲಲ್ಲಿ ಡಂಬಲ್ ಹಾಕ್ತಾನೆ ಹೊಡೆದಿದ್ದವ್ರೆ. ಆ ಏನು ಎಜುಕೇಟೆಡ್ ತಾನೆ ಅವ್ನು ರಜತ್. ಆ ಅದು ಏನಂದ್ರೆ ಪರ್ಸ್ನಲ್ ತಗೊಂಡು ಆಡಕ್ ಹೋಗ್ಬಾರ್ದು. ಗೇಮು ಗೇಮ್ ಆಡ್ರಿ ಬರ್ರಿ. ರಜತೇನ್ ಅಲ್ಲೇ ಇರಲ್ಲ, ಚೈತ್ರನ್ ಅಲ್ಲೇ ಇರಲ್ಲ, ಯಾರೇನಿರಲ್ಲ. ಆ ಮೋಸ ಮಾಡ್ಕೊಂಡು ಕ್ಯಾಪ್ಟನ್ ಭವ್ಯನ ಅಲ್ಲೇ ಇರ್ತಾರೆ, ಗೂಟ ಹೊಡ್ಕೊಂಡ ಭವ್ಯನ ಆಚೆಗೆ ಬರ್ಬೇಕು. ಆ ಇಲ್ಲಿ ಒಬ್ಬರಿಗಿಂದ ಒಬ್ರು ಕಿಲಾಡಿಗಳು ಸರ್. ಸುಮ್ಮನೆ ಜನ ನೋಡ್ಕೊಂಬಂದು ನಿಮ್ಗೆ ನೀವು ಇಪ್ಪತ್ನಾಲ್ಕು ಅವರಲ್ಲಿ ಏನು ಎಷ್ಟು ಅವರ್ ಹಾಕೋದು, ಎರಡರಿಂದ ಮೂರು ಅವರ್ ಹಾಕ್ತಾರೆ, ಪ್ರೋಮೋ ಗಿಮೋ ಬಿಡ್ತಾರೆ, ಅಷ್ಟೇ ನೋಡ್ತಾ ಇರೋದು. ಇವ್ರದ್ದು ಒಂದ್ ದಿವಸ ಎಲ್ಲ ನೋಡ್ಬೇಕಲ್ಲ ಆಟಗಳು ಅಷ್ಟೇ.
One hour one and half hour ಅಷ್ಟೇ.
ಅದು ಅಡ್ವರ್ಟೈಸ್ಮೆಂಟ್ ಎಲ್ಲ ತೆಗ್ದಾಗ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇವ್ರು ಇನ್ನು ಇಪ್ಪತ್ನಾಲ್ಕು ಅವರ್ ಆಡಿರೋ ಆಟ ನೋಡ್ಸ್ಬೇಕಲ್ಲ. ಎಲ್ಲಾ ಕಿಲಾಡಿಗಳೇ ಅವರು, ಒಬ್ರಿಗಿಂತ ಒಬ್ರು ಕೊಂಟ್ರು, ಒಬ್ರು ಪಕ್ಕ ಪಕ್ಕದಲ್ಲೇ ಅದನ್ನ ಬೇಕಂದ್ಬಿಟ್ಟು ಕಾಯ್ಕೊಂಡವ್ರೆ. ಎಲ್ಲ ಫೀಡಿಂಗ್ ಆಗುತ್ತೆ. ಇನ್ಮೇಲೆ ಆಟ ಶುರು ಆಗೋದು, ಇಷ್ಟು ದಿನ ಆಗಿರೋದಲ್ಲ bigg boss ಅಲ್ಲಿ. ಇನ್ಮೇಲೆ ನಾನಾ ನೀನು ಅನ್ಕೊಂಡು ವೈಯಕ್ತಿಕವಾಗಿ ತಗೊಂಡು ಬರ್ತಾರೆ. ಆದ್ರೆ ರಜತ್ ವೈಯಕ್ತಿಕ ತಗೊಳೋದು ಬೇಡ. ನೀನು ಒಂದು ದೇವ್ರ ಗಿಫ್ಟ್ ಕೊಟ್ಟವ್ರೆ, ಒಳಗಡೆ ಹೋಗಿ ನಿಂಗೆ ಒಂದು ಅವಕಾಶ ಕೊಟ್ಟರೆ ಪ್ರತಿಭೆ ನೋಡ್ಸೋ, ಸುಮ್ಮನೆ ತರಲೆ ತರ ಹುಚ್ಚಿಸ್ತಾರಲ್ಲ ಆಡೋದ್ರಿಂದ ಏನು ಇದಾಗಲ್ಲ ಅಂತ ನಾನು ಹೇಳಕ್ ಬಯಸ್ತೀನಿ.
ಅಲ್ಲ, ಇದು ಇದರಲ್ಲಿ ಕ- ಇವ್ರಿಗೆ ಹನುಮಂತ ಅವ್ರಿಗೆ ಕಳಪೆ ಕೊಟ್ಟಿರೋದು ಯಾವ ಮಟ್ಟಿಗೆ ಇದು ಧನರಾಜ್ಗೆ ಪ್ರಭಾವ ಬೀರಿದೆ ಅಂದ್ರೆ, ಅವ್ನು ಕೂತ್ಕೊಂಡು ಹತ್ತು ಬಿಡ್ತಾನೆ.
ಹ್ಮ್ ಹ್ಮ್
ಅಂದ್ರೆ ಒಂದು ಹತ್ತು ನಿಮಿಷ ಅದು ಎಪಿಸೋಡ್ ತೋರಿಸ್ತಾರೆ ಮೊನ್ನೆ, ಆ, ಕೂತ್ಕೊಂಡು ಹತ್ತು ಬಿಡ್ತಾನೆ.
ಹ್ಮ್
ಇಲ್ಲೆಲ್ಲ ಹೆಂಗೆ ಟೀಮ್ ವರ್ಕ್ ಮಾಡಿ ಅವನಿಗೆ ಕಳಪೆ ಕೊಟ್ಟಿದ್ದಾರೆ, ನನ್ನ ದೋಸ್ತಿಗೂ ನಾನು ಕೂಡ ಕಳಪೆ ಕೊಟ್ಬಿಟ್ಟೆ ಇವರ ಒಂದು ಇದಕ್ಕೆ ಪ್ರಭಾವಕ್ಕೆ ಒಳಗಾಗಿ ಅಂದ್ಬಿಟ್ಟು ಕೂತ್ಕೊಂಡು ಹತ್ತು ಬಿಡ್ತಾನೆ.
ಇವತ್ತು ಧನರಾಜ್ ಯಾವಾಗ ಆಚೆಗೆ ಬರ್ಬೇಕಾಯ್ತು, ಯಾವಾಗೋ ಒಂದು ಸೈಡ್ ಲೈನ್ ಮಾಡಿ ಅವನ್ನ ಫಸ್ಟು ಹಳ್ಳಕ್ಕೆ ತಳ್ಬೇಕು, ಎಲ್ಲ ರೆಡಿ ಮಾಡಿ ಇವನ್ನೇ ಧನರಾಜ್ನೇ ರೆಡಿ ಮಾಡಿದ ಹಳ್ಳಕ್ಕೆ ಬೀಳ್ಸಿ ಕಳ್ಸಾರ ಮನೆಗೆ ಅಂದ್ಬಿಟ್ಟು. ಇವನು ಹನುಮಂತ ಬಂದ ಮೇಲೆ ಇವನ್ಗೊಂದು ಸಪೋರ್ಟ್ ಸಿಕ್ತು, ಒಂದ್ ಕೈ ಸಿಕ್ತು, ಒಂದ್ ಶಕ್ತಿ ಸಿಕ್ತು. ಇವತ್ತು ಅವನ್ನೇ ತಳ್ಳೋನು ಇವನು. ಇವನು ಹನುಮಂತ ಬಂದಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಧನರಾಜ್ ಮನೆಗಿರೋನು. ಅದನ್ನ ತಿಳ್ಕೊಬೇಕು. ಒಂದ್ ಸ್ನೇಹಿತ ಅಂದ್ಮೇಲೆ ಬಿಟ್ಕೊಡ್ಬಾರ್ದು, ಆಯ್ತಾ? ಏನೋ ಅವನು ವಿದ್ಯಾವಂತ ಇಲ್ದಿರ್ಬೋದು, ಆ ಆ ಜಾಗದಲ್ಲಿ ಆ ರೀತಿ ನಡ್ಕೊಂಡಿರ್ಬೋದು. ಅದು ಏಕ್ದಮ್ಮು ಧನರಾಜ ಸೇರಿ ಮಾಡ್ದ ಅಂದ್ರೆ ಎಲ್ಲ ಅಲ್ಲಿ ಏನಾಗುತ್ತೆ ಗೊತ್ತಾ, ಯಾವ್ದು ಸ್ನೇಹ ಇಲ್ಲ. ಒಳಗಡೆ ಇರೋದು ಈ ವಾರ ಉಳ್ಕೊಳಕ್ಕೆ ಯಾರು ಸ್ನೇಹ ಮಾಡ್ಬೇಕು ಅನ್ಕೊಂಡು ಜೀವನ ಮಾಡ್ತಾರೆ ಹೊರತುನು ಓಪನ್ ಅಪ್ ಆಗಿ ಎರಡು ದಿವಸ ಇದನ್ನ ಪರ ಕಡಕಾಗಿ ಇದು ಬರ್ಬೇಕು ಅನ್ನೋರು ಯಾರಿಲ್ಲ. ನಾನು ಒಂದ್ ಮೂರ್ ಜನ ಹಾಕೊಂಡೆ ಓಟ್ನ ಇದು ಮಾಡಲ್ಲ. ಈ ರೀತಿ ಒಳಗಡೆ ಪಕ್ಷಿಗಳ ತರ ಮಾಡ್ಕೊಂಡು ಜೀವನ ಮಾಡ್ತಾರೆ ಹೊರತುನು ಈ ಕಳಪೆ ಕೊಟ್ಟಿದ್ದು ತಪ್ಪದು.
ಹ್ಮ್ ಇನ್ನೊಂದ್ ಕಡೆ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದು ಅಂದ್ರೆ ಈ ವಾರ ಸುದೀಪ್ ಅವರು ಒಂದು ಮಾತನ್ನ ಹೇಳ್ಬಿಡ್ತಾರೆ ಹನುಮಂತಂಗೆ.
ಹ್ಮ್ ಹ್ಮ್
ಆ ಅದರಿಂದ ಒಂದು ಕಾಂಟ್ರವರ್ಸಿ ತರನೇ ಸಿಕ್ಕಾಪಟ್ಟೆ ಟ್ರೋಲ್ಗಳಾಗತ್ತೆ.
ಹ್ಮ್ ನಾನು ನೋಡ್ದೆ.
ಎಲ್ಲೋ ಕು- ಅವ್ರನ್ನ ಕುಗ್ಗಿಸ್ಬಿಟ್ರು ಅಂತ, ಹನುಮಂತ ಅವ್ರನ್ನ ಆ ಮಾತಿಂದ ಕುಗ್ಗಿಸ್ಬಿಟ್ರು ಅಂತ ಒಂದು ಇದೇ ಟ್ರೋಲೇ ಆಗುತ್ತೆ.
ಹ್ಮ್
ಏನ್ ಅನ್ಸುತ್ತೆ?
ಸರ್, ಇಲ್ಲಿ bigg boss ಅಂತ ಹೇಳಿದ್ರೆ ಸುದೀಪಣ್ಣ ಎಷ್ಟು ಮುಖ್ಯಣ್ಣ, ಆರು ಏಳು ಕೋಟಿ ಜನನೂ ಮುಖ್ಯನೇ. ಪ್ರತಿಯೊಬ್ಬರು ನೋಡಿದ್ರೇನೆ ಒಂದು ಯಶಸ್ಸು. ಸುಮ್ಮನೆ ನಾನು ಕಾರ್ಯಕ್ರಮ ಮಾಡಿದ್ದೀನಿ ಬಟ್ ಯಾರು ನೋಡಿಲ್ಲ ಮತ್ತೆ ಏನು ಬೆಲೆ ಇರುತ್ತೆ? ಜನಗಳ ಆಯ್ಕೆ ಏನಕ್ಕಿದೆ? ಅವ್ರ ಆಯ್ಕೆ ಮಾಡಿದಿರ್ತಾನೆ. ಎಲ್ಲೇ ಹೋಗ್ಲಿ, ಇವಾಗ ಚುನಾಯಿತ ಪ್ರತಿನಿಧಿ ಗೆಲ್ಬೇಕಂದ್ರೆ ಜನಗಳದ್ದು ಓಟ್ ಬೇಕು. ಜನಗಳು ಓಟ್ ಇದ್ರೇನೆ M L A, M P, ಮಿನಿಸ್ಟರ್ಗಳು. ಇವಾಗ ಅವ್ರ ಓಟೆ ಇಲ್ ಮೇಲೆ ಯಾರೋ ಓಟೆ ಹಾಕಿಲ್ ಮೇಲೆ ನೀನು ಇಲ್ಲೇ ಇಲ್ಲ, ಲಿಸ್ಟ್ ಇಲ್ಲಲ್ಲ. ಆ ರೀತಿ ಸುದೀಪ್ ಅಣ್ಣ ಅವರು ಅದು ಮಾಡಿದ ಟ್ರೋಲ್ಗಳಾಗಿದೆ, ನಾನು ನೋಡಿದೆ. ಅವ್ರು ಹಂಗೆ ಮಾತಾಡಬಾರ್ದಾಯ್ತು. ಆಮೇಲೆ ಅವ್ರು ಎಚ್ಚೆತ್ಕೊಂಡು ಬ ಅದು ನೆಕ್ಸ್ಟ್ ಇದರಲ್ಲಿ ಅವ್ರು ಹೇಳಿದ್ರು. ಆದರೆ bigg boss ನಡಿಬೇಕಂದ್ರೆ ಜನಗಳು ನೋಡಿದ್ರೇನೆ, ಜನ ಪ್ರೇಕ್ಷಕರು ನೋಡಿ ಟಿ ಆರ್ ಪಿಗಳಲ್ಲಿ ಇದ್ರೆ ತಾನೇ. ಏನಕ್ಕೆ ಪ್ರೋಮೋ ಬಿಡ್ತಾರೆ bigg boss ಅವರು? ಕಚ್ಚಾಡೋದು, ಒದ್ಲಾಡೋದು, ಬೈದ್ಲಾಡೋದೆಲ್ಲ ಆಗ್ತಾರಲ್ಲ, ಏನಕ್ಕೆ ಆಗ್ತಾರೆ ಹೇಳಿ? ಜನ ನೋಡ್ಲಿ ಸಂಜೆಗೆ ಏನೋ ಕಿತ್ಲಾಡ್ತಾರೆ ನೋಡಿ, ಏನಿರಲ್ಲ ಅಲ್ಲಿ. ಅದೇ ಪ್ರೋಮೋ ಮಾಡಿ ಮಾಡಿ ಇವ್ರು ಮಾಡ್ತಾ ಇರೋದು ಜನ ನೋಡ್ಲಿ ಅಂದ್ಬಿಟ್ಟು. ಜನಕ್ಕೆ ಅಧಿಕಾರ ಇದೆ ಓಟ್ ಹಾಕೋದು. ಅವ್ರಿಗೆ ಯಾರು ಬೇಕು, ನನಗೆ ಯಾರು ಬೇಕೋ ಅವ್ರು ಓಟ್ ಹಾಕ್ತೀನಿ, ಗೆಲ್ಸೋ ಇದು ನನಗೆ ಇರುತ್ತೆ. ಜನ ಓಟ್ನ ನಾವು ತಿರಸ್ಕಾರ ಮಾಡೋಂಥ ಅಧಿಕಾರ ಯಾರಿಗೂ ಇಲ್ಲ. ಇಡೀ ಸಂವಿಧಾನ ಇರೋದೇ ಆದ್ರೆ ಇದರಲ್ಲಿ ಓಟ್ ಹಾಕಿ ಜನ ಗೆಲ್ಲಿಸ್ತಾರೆ. ಇವಾಗ ನನಗೆ ಯಾರು ಬೇಕಾದ್ರೆ ಹಾಕೋದು ಓಟ್ನ, ನೀನು ಚುನಾಯಿತಿ ಮಾಡಿ ಅವ್ನ ಗೆಲ್ಲಿಸ್ತೀನಿ ಅನ್ನೋದನ್ನ ಓಟ್ ಹಾಕಿದ್ಮೇಲೆ ಅದು ಬೇಡ ಅನ್ನೋಕೆ ಯಾರಿಗೂ ನೈತಿಕತೆನೇ ಇಲ್ಲಲ್ಲ. ಅದರಿಂದ ಸುದೀಪಣ್ಣ ತಿರ್ಗಾ ಅದು ಹೇಳಿದ್ದಾರೆ. ಅದೇ ಪ್ರತಿಯೊಬ್ಬರು ಅವನ ಮೇಲೆ ಒಲವಿದೆ, ಗೆಲ್ಲಿ ಯಾರೋ ಒಂದು ಗೆಲ್ಲಿ. ನೋಡ್ದೆ ಮನೆ ಎಲ್ಲ ನೋಡ್ದೆ, ವಿಡಿಯೋಗಳೆಲ್ಲ ಕಟ್ಲಿ, ಒಂದು ಮೋಲ್ಡ್ ಮನೆ ಎಲ್ಲ ಕಟ್ಕೊಂಡು ಮದುವೆ ಆಗಲಿ, ಚೆನ್ನಾಗಿರ್ಲಿ ಬಿಡ್ರಿ ಹನುಮಂತನು. ಹಾ, ಎಲ್ಲರೂ ಅದೇ ತಾನೇ, ಚೆನ್ನಾಗಿರ್ಲಿ ಬಿಡಿ.
ಯಾರು ಹಳ್ಳಿ ಹುಡುಗ ಒಂದು ಬೆಳ್ದ ಅನ್ಬಿಟ್ಟು ನಮ್ಗೊಂದು ಇದಿತ್ತೆ ಮಾಡಲಿ ಬಿಡಿ, ಯಾರಾದ್ರೂ ಏನು ಕಷ್ಟಕ್ಕೆ ಉಪಯೋಗ ಆಗಲಿ ಆ ದುಡ್ಡು ಐವತ್ತು ಲಕ್ಷ ಅನ್ನೋದು ನಮ್ಮ ಇಚ್ಛೆ ಅಷ್ಟೇ.
ಹ್ಮ್. ಇನ್ನು.